Hello everyone, welcome to my channel. Today's special Biryani Sherwa. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಚಿಕನ್ 1/4 kg ತೊಗೊಂಡಿದ್ದೇನೆ ನಾನಿಲ್ಲಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು 1 ಕಪ್ಪು, ಶುಂಠಿ ಬೆಳ್ಳುಳ್ಳಿ, ಹಸಿಮೆಣಸು, ಹಳದಿ 1 ಸ್ಪೂನು, ಕೊತ್ತಂಬರಿ ಪುಡಿ 1 spoon, garam masala powder 1 spoon, chilli powder 2 spoon, ನೀರುಳ್ಳಿ 3. ಮೊದಲಿಗೆ ಮಿಕ್ಸಿ ಜಾರ್ಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸು ಇಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಸ್ಮೂತ್ ಮಾಡ್ಕೊಳ್ಳಿ. ನಾನಿಲ್ಲಿ 1/4 kg ಚಿಕನಿಗೆ ಆಗೋಷ್ಟು ಮಸಾಲವನ್ನು ಮಾಡ್ತಾಯಿದ್ದೇನೆ. ನೀವು ಜಾಸ್ತಿ ಚಿಕನ್ ಇದ್ದಿದ್ದರೆ ಇದೇ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಬೋದು. ಸ್ಪೈಸಿ ಜಾಸ್ತಿ ಬೇಕನ್ನೋರು ಸ್ವಲ್ಪ ಹಸಿಮೆಣಸನ್ನ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ತೊಂದರೆ ಇಲ್ಲ, ಇಷ್ಟೇ ಸಾಕಾಗುತ್ತೆ. ಇದನ್ನು ಫುಲ್ ಸ್ಮೂತಾಗಿ ರುಬ್ಕೊಂಡು ಸೈಡಲ್ಲಿ ಇಟ್ಕೊಳ್ಳಿ. ಇವಾಗ ಕುಕ್ಕರ್ಗೆ 3ರಿಂದ 4 ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಹೀಟಾದ ನಂತರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಂತಹ 3 ನೀರುಳ್ಳಿನ ಹಾಕಿ, ನೀರುಳ್ಳಿ ಫುಲ್ ಸ್ಮೂತಾಗಿ ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಬಂದರೂ ಸಾಕು, ಯಾಕಂದರೆ ಕುಕ್ಕರಲ್ಲಿ ಆಮೇಲೆ ವಾಪಸ್ ಬೇಯ್ತದೆ ಅದು. ಹಾಗಾಗಿ ಚೆನ್ನಾಗಿ ಆಯಿಲಲ್ಲಿ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೊಳ್ಳಿ. ಮಿಕ್ಸ್ ಆದ ನಂತರ ನಾನು ಇದಕ್ಕೆ 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡ್ತಾಯಿದ್ದೇನೆ. ಹಸಿ ವಾಸನೆ ಹೋಗೋ ತನಕನೂ ಕೂಡ ಫ್ರೈ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಕ್ಲೀನ್ ಮಾಡಿಟ್ಕೊಂಡಂತಹ ಚಿಕನ್ ಕೂಡ ಆ್ಯಡ್ ಮಾಡ್ತಿದ್ದೇನೆ. ಸ್ವಲ್ಪ ಅರಿಶಿನ 1 ಸ್ಪೂನು, 1 ಸ್ಪೂನ್ ಉಪ್ಪು ಎರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಇದನ್ನು ಕುಕ್ಕರಲ್ಲೇ 2 ಸಿಟ್ಟೆ ಬರಬೇಕು. ಕುಕ್ಕರಲ್ಲೇ ಬೇಯಿಸ್ಕೊಳ್ಳಿ, ಇಲ್ಲ ಪಾತ್ರದಲ್ಲಿ ಬೇಯಿಸೋದಾದರೂ ತೊಂದರೆ ಇಲ್ಲ, ಕುಕ್ಕರಲ್ಲಾದರೆ ಬೇಗ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಮುಚ್ಚಿಬಿಡಿ. 2 ಸೀಟೆ ಬಂದರೆ ಸಾಕು.
ಇವಾಗ 2 ಸೀಟಿ ಆಗಿದೆ, ಕುಕ್ಕರ್ ವಿಸಿಲ್ ಕೂಡ ಹೋಗಿದೆ. ಚಿಕನ್ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಇವಾಗ ಗರಂ ಮಸಾಲ ಪೌಡರ್ 1 ಸ್ಪೂನು, ಖಾರದ ಪುಡಿ 1 ಸ್ಪೂನು, ಕೊತ್ತಂಬರಿ ಪುಡಿ 1 ಸ್ಪೂನು, ಹಾಗೆ ರುಬ್ಬಿಟ್ಕೊಂಡಂತಹ ಮಸಾಲವನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೇನೆ. ಸ್ವಲ್ಪ ನೀರು ಹಾಕಿ, ಒಂದು ಹಾಫ್ ಕಪ್ ನೀರು ಹಾಕಿದರೆ ಸಾಕು. ಜಾಸ್ತಿ ಬೇಕಾದರೆ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನವನ್ನು ನಾವೆಲ್ಲೂ ಹೊರ್ಕೊಳ್ಳಿಲ್ಲ, ಹಾಗಾಗಿ ಇದರಲ್ಲೇ ಫ್ರೈ ಆಗಬೇಕದು ಚೆನ್ನಾಗಿ. ಹಸಿ ವಾಸನೆ ಹೋಗೋ ತನಕನೂ ಕೂಡ ಸರಿಯಾಗಿ ಕುದಿಸಿ. ಇವಾಗ ಚೆನ್ನಾಗಿ ಕುದ್ದಿದೆ, ಒಂದು 5 ನಿಮಿಷದಿಂದ 10 ನಿಮಿಷ ತನಕನಾದರೂ ಕುದಿಬೇಕು. ಇವಾಗ ಇದು ಮಸಾಲ ತಿಕ್ಕಾಗಿ ಬರಲಿಕ್ಕೆ 1 ಸ್ಪೂನ್ ಕಾರ್ನ್ಫ್ಲೋರ್ಗೆ 4 ಸ್ಪೂನ್ ನೀರು ಹಾಕಿ ಇದಕ್ಕೆ ಸೇರಿಸಿ. ಇವಾಗ ಇದು ರೆಡಿಯಾಗಿದೆ. ಚಿಕನ್ ದಮ್ ಬಿರಿಯಾನಿ ಜೊತೆ ಪರ್ಫೆಕ್ಟ್ ಕಾಂಬಿನೇಷನು, ತುಂಬಾ ಟೇಸ್ಟಿಯಾಗಿ ಹಾಗೆ ಈಸಿಯಾಗಿ ಮಾಡ್ಕೋಬೋದು. ನೀವು ಕೂಡ ಮನೆಯಲ್ಲೇ ಬಿರಿಯಾನಿ ಜೊತೆ ಟ್ರೈ ಮಾಡಿ. ಚಿಕನ್ ದಮ್ ಬಿರಿಯಾನಿ ರೆಸಿಪಿ ವಿಡಿಯೋ ಬೇಕಾದರೆ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿದೆ, ಹೋಗಿ ನೋಡಿ. Thank you so much for watching.